ಏ, ನಾನು ಈಲ್ಡಾಗಿಲ್ಲ, ಕೂತ್ಕೊಳ್ರಿ.
ಅಲ್ ಆಯ್ತು, ಗೌರವ ಕೊಟ್ಟೆ ಮಾತಾಡುದು. ಈಗ ಕೂತ್ಕೊಳ್ಳಿ, ಈಗ ಅಲ್ಲಿ ಅಲ್ಲಿ ಕೂತ್ಕೊಳ್ಳಿ. ಆಯ್ತಪ್ಪ, ಗೊತ್ತಿದೆ ನಿಂದೆಲ್ಲ ನಮ್ಗೆ, ನಮ್ಗೆ ಹಣ ಗೊತ್ತಿದೆ
ಏ ಮಾತಾಡೋದೇ
ಏನ್ ಮಾತಾಡ್ತೀಯ?
ಮಾತು. ಆಯ್ತು, ಕೂತ್ಕೊಂಬ ನೀನು.
ಏ ಹುಚ್ಚ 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 ನೀನು, ಏ ಹುಚ್ಚ ನೀನು, ಏ ಹುಚ್ಚ ನೀನು, ಹುಚ್ಚ ಹುಚ್ಚ ಅವನು.
ಸಭಾಧ್ಯಕ್ಷರಿಗೆ ಯಾರು ಏ ಕೂತ್ಕೊಳ್ರಿ ಸುಮ್ನೆ, ಏ ಕೂತ್ಕೊಳ್ರಿ ಸುಮ್ನೆ.
ಆಯ್ತು
ಸಭಾಧ್ಯಕ್ಷರು ಏನು ಮಾತಾಡೋದ ಅದೇ ರೀತಿಲಿ
ಏನ್ ಮಾತಾಡ್ತೀಯ ನೀನು ಸ್ಪೀಕರ್ಗೆ? ಏ ಹುಚ್ಚ ಹೊರಗಾಕ್ರಿ ಅವನ.
ಏ ಕೂತ್ಕೊಳ್ಳಿ, ಇಲ್ಲ ನಾನು ಏಕವಚನದಲ್ಲಿ ಮಾತಾಡೇ ಇಲ್ಲ ನಾನು.
ಏ ಹುಚ್ಚ ಇದ್ದಂಗಿದ್ದಾನೆ, ಹೊರಗಾಕ್ರಿ ಅವನ.
ಆಯ್ತಪ್ಪ ಅಲ್ಲಿ.
ಏ ಏನ್ ಮಾತಾಡ್ತೀಯ?
ಏ ಕೂತ್ಕೊಳ್ಳಿ ಎಲ್ಲ ಪ್ಲೀಸ್.
ಈಗ
ಏ ಹುಚ್ಚ ಇದ್ದಂಗಿದ್ಯಾ, ಹೊರಗಾಕ ಅವನು.
ಏ
ಆಯ್ತು, ನೀವ್ಯಾಕೆ ಬಂದ್
ಏ ಹುಚ್ಚ ಇದ್ದಂಗಿದ್ದಾನೆ ಅವನು, ಹೊರಗಾಕ್ರಿ
ಏಕವಚನದಲ್ಲಿ ಏನ್ ಮಾತಾಡ್ತೀರಿ?
ಈಗ?
ಅವನು. ಏನ್ ಮಾತಾಡ್ತಾನ ಅವನು? ದುರಂಕಾರ ಅವನು, ಭಾರಿ ಹಿಂದುತ್ವ ತೊಲೆ ನೀನು.
ಆಯ್ತು ಆಯ್ತು ಆಯ್ತು
ಏ ಅವನು ಹುಚ್ಚ ಇದ್ದಂಗಿದ್ದಾನೆ ರೇ, ಹೊರಗಾಕ್ರಿ ಅವನ.
ಆಯ್ತು. ಈಗ ಸುರೇಶ್, ನೀವು ಕೂತ್ಕೊಳ್ಳಿ ಈಗ.
ಏನ್ ಇವನ್ ಮಾತಾಡ್ದ ಮಾತಾಡ್ತಾನೆ,
ಆಯ್ತು, ಕೂತ್ಕೊಳ್ಳಿ.
ಭಾರಿ ಹಿಂದುತ್ವದ ತೊಲೆ ಇವನು.
ಆಯ್ತು, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಏನ್ ಬೇಕಾದ್ರೆ ಮಾತಾಡ್ತಾನೆ.
ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ,
ಆ ಮಕ್ಕಳ ಹತ್ರ ಜೈ ಶ್ರೀರಾಮ್ ಅನ್ಸ್ತಾನೆ, ನಾಚಿಕೆ ಆಗಲ್ಲ ಇವನಿಗೆ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸ್ವಾಮಿ,
ಅವರಿಗೆ ನೀವು
ಮಕ್ಕಳ ಹತ್ರ ಜೈ ಶ್ರೀರಾಮ್ ಅನ್ಸ್ತಾನೆ, ನಿನಗೆ ಮಾನ ಮರ್ಯಾದೆ ಇದೆಯಾ ನಿನಗೆ?
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಈಗ.
ಏ ಅಣ್ಣ ಅಣ್ಣ ಅಣ್ಣ
ಏನ್ ಮಾತಾಡ್ತಾನೆ ಅವನು?
ಸುರೇಶ್,
ನರೇಂದ್ರ ಸ್ವಾಮಿ,
ಎಲ್ಲ ಕೂತ್ಕೊಳ್ಳಿ.
ಎಲ್ಲ ಕುಳ್ಳರಿಸಿ ಅಧ್ಯಕ್ಷರೇ.
ಸುರೇಶ್, ಆಯ್ತಾಯ್ತು, ಆಯ್ತು.
ನರೇಂದ್ರ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ ಅವರೇ,
ಅಲ್ಲ, ಪೀಠಕ್ಕೆ ಗೌರವ ಕೊಡೋದ್ ಕಲ್ತ್ಕೋಬೇಕಲ್ಲ.
ಈಗ
ಸುರೇಶ್ ಅಣ್ಣ,
ಕೂತ್ಕೊಳ್ಳಿಪ್ಪ. ಆಯ್ತು, ಕೂತ್ಕೊಳ್ಳಿ. ನೀವು ಯಾಕೆ ಇದು ಮಾಡ್ತೀರಿ? ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಲ್ಲ ಅಲ್ಲ
ಆಯ್ತು, ಕೂತ್ಕೊಳ್ಳಿ. ಮಾತಾಡಿ, ಮಾತಾಡಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಧ್ಯಕ್ಷರು ಪ್ರೀತಿ ಪ್ರೀತಿಗೆ ಮಾತಾಡಿರೋದು.
ಅಲ್ಲ ಅಲ್ಲ ನಿಮ್ಮದು ಮತ್ತು ವೇದವ್ಯಾಸ ಕಾಮತ್ರ ಸಂಬಂಧ ಗೊತ್ತಿದೆ, ನಿಮ್ದು ಸ್ಟೋರಿ ಬೇರೆ ಇರ್ಬೋದು, ಅಲ್ಲ ಇಲ್ಲೇ ಅಲ್ಲ ಅಂತ ಹೇಳಿರೋದು.
ಆವಪ್ಪ, ಕೂತ್ಕೊಳ್ಳಿ. ಯಾಕೆ ಆಯ್ತಲ್ಲ ಈಗ ಮತ್ತೆ ಕೂತ್ಕೊಳ್ಳೋದು ಯಾಕೆ ಚರ್ಚೆ ಮಾಡ್ತೀರಿ? ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಗುರುಗಂಟೆ, ಗುರುಗಂಟೆ ಕೂತ್ಕೊಳ್ಳಿ ನೀವು.
ಅಲ್ಲ, ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಳ್ರಿ, ಪೀಠಿಗೆಗೆ
ಗುರುರಾಜ್,
ಅಶೋಕ್ ಸರ್, ಒಂದ್ ಒಂದ್ ನಿಮಿಷ
ಮರ್ಯಾದೆ ಕೊಡೋದ್ ಕಲ್ಕೊಳ್ರಿ, ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಳ್ರಿ, ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಳ್ರಿ, ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಳ್ರಿ, ಪೀಠಿಗೆಗೆ ಮರ್ಯಾದೆ ಕೊಡೋದ್
ಆಯ್ತು. ಈಗ ಗುರುರಾಜ್,
ಏನು ಗಂಟ್ಲಲ್ಲೇ ಊರು ಆಡಳಿತ ಮಾಡಿ ಬಿಡ್ತಾರೆ ಇವರು.
ಕಲ್ಕೊಳ್ರಿ, ಪೀಠಿಗೆಗೆ ಮರ್ಯಾದೆ ಕೊಡೋದ್ ಕಲ್ಕೊಳ್ರಿ.
ದಿನಕಶ, ನೀವೆಲ್ಲ ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, enilla.
ಆಡ ಅಬ್ಬಾಯ್, ರಂಗನಾಥ್, ರಂಗನಾಥ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಸನ್ಮಾನ್ಯ
ನೋಡಿ,
ಆಯ್ತಪ್ಪ, ನೀವು
ಅಧ್ಯಕ್ಷರೇ,
ಯಾರು
ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯ
ಯಾರು
ಅಧ್ಯಕ್ಷರು ಪ್ರೀತಿಗೆ ಮಾತಾಡಿರೋಂತ ಮಾತು ಬೇಜಾರ್
ಬಸಂತಪ್ಪ, ಪ್ರಕಾಶ್,
ಡಾಕ್ಟ್ರೇ ಡಾಕ್ಟ್ರೇ
ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ.
ಪ್ರಕಾಶ್,
ಡಾಕ್ಟ್ರೇ ಒಂದ್ ನಿಮಿಷ.
ವಿತ್ ವಿತ್ ಏ
ರೇ ಕೂತ್ಕೊಳ್ರಿ, ಆಯ್ತು.
ರಂಗನಾಥ್,
ಅಧ್ಯಕ್ಷ ಮಾತಾಡೋದಂಗೆ ಅವರು.
ಇದೆಲ್ಲ ನೀನು ಮಂಗಳೂರಾಗ ಇಟ್ಕೋ, ಇಲ್ಲಿ ಇಟ್ಕೋಬೇಡ. ಇಲ್ಲಿ
ಊರಿಗೆ ಬಂದಿಲ್ಲ ಬಿಡಪ್ಪ, ಇದು ನನಗೂ ಗೊತ್ತಿದೆ.
ಅಣ್ಣ, ಇವೆಲ್ಲ ಮಂಗಳೂರಾಗ ಇಟ್ಕೋ, ಇಲ್ಲಿ ಇಟ್ಕೋಬೇಡ. ಇಲ್ಲೆಲ್ಲ
ಬಸ ಕೂತ್ಕೊಳ್ಳಿ. ರಂಗನಾಥ್,
ಸನ್ಮಾನ್ಯ ಅಧ್ಯಕ್ಷರೇ,
ರವಿಶಂಕರ್ ಕೂತ್ ಆಯ್ತು, ಕೂತ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ತಮಗೂ ಅವ್ರಿಗೂ ಇರೋ ಸ್ನೇಹ ಮತ್ತು ಅದೇ ಜಿಲ್ಲೆಯಿಂದ ಬಂದಿರೋದ್ರಿಂದ ತಾವು ಏಕವಚನದ ಉಪಯೋಗವನ್ನ ಮಾಡಿದ್ರ ಅಲ್ಲ, ಒಂದೇ ನಿಮಿಷ, ಏಕವಚನ ಉಪಯೋಗ ಮಾಡಿದ್ರ ನೀವು ಅದನ್ನ ನಿಮ್ ಚೇಂಬರ್ ಅಲ್ಲಿ ಅದು ಮಾಡಿದ್ರೆ ನಮ್ದೇನಿಲ್ಲ.
ಏ
ಇದು ಸದನ ಇರೋದ್ರಿಂದ ಅವರು ಒಬ್ಬ ಶಾಸಕರು, ಅದೃಷ್ಟ ಸ್ನೇಹ ನಮ್ಗಿದೆ, ಗೊತ್ತಿದೆ, ನಿಮ್ಗೂ ಅವ್ರಿಗೂ ಬಹಳ ಚಂದ ಒಳ್ಳೆ ಸ್ನೇಹ ಇದೆ. ಆದ್ರೆ ಸದನ ನಡೆಯಬೇಕಾದ್ರೆ ಸದನದಲ್ಲಿ ಆ ತರ ಹೇಳಿದಾಗ ಅವ್ರಿಗೆ ಒಂದ್ ರೀತಿ ಅವಮಾನ, ಅದನ್ನ ಅವ್ರು ಬೇರೆ ಅರ್ಥ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಆ ಯಾರು ಕೂಡ ತಪ್ಪಾರ್ಥ
ದಯವಿಟ್ಟು ಅದರಿಂದ ಕಡತದಲ್ಲೇ ಅದನ್ನ ದಯವಿಟ್ಟು ತೆಗೆಸ್ಬಿಡಿ ಅಷ್ಟೇ.
ಅದನ್ನ ತೆಗಿಸ್ತೇನೆ. ಒಂದು ಯಾರು ತಪ್ಪಾರ್ಥ ಮಾಡಿಕೊಳ್ಳೋದು ಬೇಡ. ಕೆಲವೊಮ್ಮೆ ಮಾತನಾಡುವ ಕೆಲವು ಇರ್ತದಂತಲ್ಲ, ಅದನ್ನೇ.
ಈಗ ಮಾನ್ಯ ಅಧ್ಯಕ್ಷರೇ.